ಹಲಸಿನಕಾಯಿಯ ಗಸಿ ಎಷ್ಟು ರುಚಿಯಾಗಿರುತ್ತೆ ಅಲ್ವಾ? ಚಪಾತಿ ರೊಟ್ಟಿ ಜೊತೆಗೆ ರುಚಿಯಾದ ಕಾಂಬಿನೇಷನು. ಇನ್ನು ಹಲಸಿನಕಾಯಿಯ ಕಬಾಬು ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ಮಾಡಿಕೊಂಡು ತಿನ್ನಬೇಕು ಅನಿಸುತ್ತೆ. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡ ಪಾಕಶಾಲೆಗೆ ಸ್ವಾಗತ. ಬೇಸಿಗೆಯಲ್ಲಿ ಹಲಸಿನಕಾಯಿ ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ನಾನಿವತ್ತು ಅದೇ ಹಲಸಿನಕಾಯಿನ ಬಳಸಿ ರುಚಿಯಾದಂತಹ ಗಸಿ ಹಾಗೂ ಕಬಾಬ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ಹಲಸಿನಕಾಯಿನ ಹೇಗೆ ಕ್ಲೀನಾಗಿ ಕಟ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಲಸಿನಕಾಯಿನ ಸಿಪ್ಪೆ ತೆಗೆಯೋದು ತುಂಬಾ ಕಷ್ಟ. ಅದರಿಂದನೇ ಎಷ್ಟೊಂದು ಸಾರಿ ಹಲಸಿನಕಾಯಿಂದ ಅಡುಗೆ ಮಾಡೋಕ್ಕೂ ಕೂಡ ಬೇಜಾರು ಮಾಡ್ಕೊಳ್ತೀವಿ. ಈ ರೀತಿ ಕೈಗೆ ಚಾಕುಗೆ ಎಣ್ಣೆನ ಸವರ್ಕೊಂಡು ಗೆಡ್ಡೆನ ಕಟ್ ಮಾಡಿ ಅದರ ಹಾಲನ್ನು ಈ ರೀತಿ ತೆಗೀತಾ ಇದ್ದೀನಿ. ಈ ರೀತಿ ಹಲಸಿನಕಾಯಿನ ಹಾಲನ್ನ ತೆಗೆಯೋದ್ರಿಂದ ತುಂಬಾ ಅಂಟು ಅನಿಸೋದಿಲ್ಲ. ಗೆಡ್ಡೆಯಿಂದಾನೇ ಈ ರೀತಿ ಉಜ್ಜುತ್ತಾ ಹೋದರೆ ಹಲಸಿನಕಾಯಿಯ ಅಂಟಿನಂಶ ಆದಷ್ಟು ತೆಕ್ಕೊಳ್ಬೋದು. ಮಧ್ಯಕ್ಕೆ ಈ ರೀತಿ ಹೋಳನ್ನ ಮಾಡ್ಕೊಳ್ತಾ ಇದ್ದೀನಿ. ಊರಲ್ಲೆಲ್ಲ ಹಲಸಿನಕಾಯಿ ಸಿಪ್ಪೆ ತೆಗೆಯೋದಿದ್ರೆ ಒಂದು ಕುಡ್ಲಿಂದ ಕ್ಲೀನಾಗಿ ಕೆತ್ಕೊಳ್ತೀವಿ. ಆ ರೀತಿ ಹಲಸಿನಕಾಯಿ ಸಿಪ್ಪೆ ಕೆತ್ತೋದಕ್ಕೆ ನನಗೂ ಕೂಡ ಬರೋದಿಲ್ಲ. ನಾನು ಕೂಡ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹೋಳನ್ನು ಮಾಡ್ಕೊಂಡ ನಂತರ ಒಂದು ಭಾಗನ ಆರು ಪೀಸ್ಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಹಲಸಿನಕಾಯಿ ತುಂಬಾ ಸಣ್ಣಗಿದ್ದರೆ ಗಸಿಗೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಅರ್ಧ ನಾನು ಕಬಾಬ್ಗೂ ಕೂಡ ಬಳಸ್ತಾ ಇದ್ದೀನಿ. ಚಾಕುವಿಂದ ಸಿಪ್ಪೆನ ಈ ರೀತಿ ನಿಧಾನವಾಗಿ ತೆಕ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿನ ಸಿಪ್ಪೆ ತುಂಬಾ ಗಟ್ಟಿಯಾಗಿರುತ್ತೆ. ಸಿಪ್ಪೆ ತೆಗೆಯುವಾಗ ನೋಡಿಕೊಂಡು ತೆಕ್ಕೊಳ್ಬೇಕಾಗುತ್ತೆ. ಕಬಾಬ್ಗೆ ಸ್ವಲ್ಪ ದಪ್ಪದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ಗಸಿ ಮಾಡಲಿಕ್ಕೆ ಈ ರೀತಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಗಸಿಗೆ ಸ್ವಲ್ಪ ಸಣ್ಣದಾಗಿದ್ದರೆ ಅಥವಾ ಮೀಡಿಯಮ್ ಸೈಜ್ ಆಗಿದ್ದರೆ ಗಸಿ ಅಥವಾ ಸಾಂಬಾರು ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಒಂದು ಮೀಡಿಯಮ್ ಸೈಜಾಗಿ ಅಥವಾ ಸಣ್ಣ ಕಟ್ ಮಾಡ್ಕೊಳ್ಳೋದ್ರಿಂದ ಹಲಸಿನಕಾಯಿ ತುಂಬ ಚೆನ್ನಾಗಿ ಬೇಯುತ್ತೆ. ಹಲಸಿನಕಾಯಿ ಸ್ವಲ್ಪ ಎಳೆದಾಗಿದ್ದರೆ ಸಾಂಬಾರಿಗೆ, ಗಸಿಗೆ ಅಥವಾ ಕಬಾಬ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗೂ ಕೂಡ ಬೇಯುತ್ತೆ. ಹಲಸಿನಕಾಯಿಯಲ್ಲಿ ತುಂಬಾ ಆರೋಗ್ಯ ಗುಣಗಳಿವೆ. ಥೈರಾಯ್ಡ್ಗೆ, ಹಾರ್ಟ್ ಪ್ರಾಬ್ಲಮ್ಗೆ, ಹಾಗೆ ಮತ್ತಿತರ ಹಲಸಿನಕಾಯಿ ತಿನ್ನೋದ್ರಿಂದ ರಕ್ತ ಶುದ್ಧಿನೂ ಕೂಡ ಆಗುತ್ತೆ. ಹಾಗೆ ಅತಿ ಹೆಚ್ಚು ಪ್ರೋಟೀನು ಕೂಡ ಹೊಂದಿದೆ. ಅತಿ ಹೆಚ್ಚು ನಾರಿನಂಶನೂ ಕೂಡ ಹಲಸಿನಕಾಯಿ ಹೊಂದಿರುತ್ತೆ. ಹಲಸಿನಕಾಯಿನ ನಾನು ಎರಡು ಕಡೆನೂ ಬೇಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ದಪ್ಪಗೆ ಹೆಚ್ಚಿರೋ ಅಂಥದ್ದು ಕಬಾಬ್ಗೆ, ಹಾಗೆ ಸಣ್ಣಗೆ ಹೆಚ್ಚಿರೋ ಅದು ಗಸಿ ಮಾಡಲಿಕ್ಕೆ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಹಲಸಿನಕಾಯಿ ತುಂಬಾ ಎಳೆದಾಗಿದ್ದರೆ ತುಂಬ ಚೆನ್ನಾಗಿ ಬೇಯುತ್ತೆ ಕೂಡ. ಸ್ವಲ್ಪ ಎಳೆದಿಲ್ಲ ಅಂದರೆ ತುಂಬಾ ನಾರು ನಾರು ಅನಿಸ್ಬಿಡುತ್ತೆ. ಹಲಸಿನಕಾಯಿನ ಸಾಂಬಾರು ಮಾಡುವಾಗಲಿ ಗಸಿ ಪಲ್ಯಗಳನ್ನ ಮಾಡುವಾಗ ಕುಕ್ಕರ್ಗೆ ಹಾಕ್ದೆ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಹಲಸಿನಕಾಯಿ ರುಚಿನೂ ಕೂಡ ಹಾಳಾಗೋದಿಲ್ಲ. ನಾವು ಚಿಕ್ಕವರಿದ್ದಾಗ ಹಲಸಿನಕಾಯಿಂದ ಬರೀ ಸಾಂಬಾರು ಬಿಟ್ಟರೆ ಏನೂ ಮಾಡ್ತಾಯಿರಲಿಲ್ಲ. ಇವಾಗಿವಾಗ ಕಬಾಬು, ಗಸಿ ಪಲ್ಯಗಳು ಈ ರೀತಿ ಮಾಡ್ತಾನೆ ಇರ್ತೀವಿ. ಕಬಾಬ್ ಮಾಡಲಿಕ್ಕೆ ಬೇಯೋಕಿಟ್ಟಿರೋದಕ್ಕೆ ಹಾಗೂ ಗಸಿ ಮಾಡಲಿಕ್ಕೆ ಬೇಯೋಕಿಟ್ಟಿರೋದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡಕ್ಕೂ ಕೂಡ ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅರಿಶಿನ ಹಾಕೋದ್ರಿಂದ ಹಲಸಿನಕಾಯಿ ತುಂಬ ಚೆನ್ನಾಗಿ ಬೇಯುತ್ತೆ. ಜೊತೆಗೆ ಉಪ್ಪಿನಂಶನ ಸ್ವಲ್ಪ ಹೀರ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗುತ್ತೆ. ಇದು ಬೇಯುವಷ್ಟರಲ್ಲಿ ಗಸಿಗೆ ಒಂದು ಮಸಾಲೆನ ಮಾಡ್ಕೊಂಬಿಡೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಇಡೀ ತೆಂಗಿನಕಾಯಿ ಚೂರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿನ ನಾನಿಲ್ಲಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಕಲರು ಹಾಗೆ ರುಚಿ ತುಂಬಾ ಚೆನ್ನಾಗಿರುತ್ತೆ ಬ್ಯಾಡಿಗೆ ಮೆಣಸಿನ್ಕಾಯಿಂದ. ಅರ್ಧ ಸ್ಪೂನು ಸಾಸಿವೆ, ಒಂದು ಎಂಟರಿಂದ ಹತ್ತು ಮೆಣಸ್ಕಾಳು. ಮೆಣಸ್ಕಾಳನ್ನ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಬೇಕು ಅಂದರೆ ಹಾಕ್ಕೋಬೋದು. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಸ್ಪೂನು ಬರೀ ಧನಿಯಾ ಬೀಜದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹುಳಿಗೆ ತಕ್ಕಷ್ಟು ಹುಣಸೆಹಣ್ಣನ್ನು ಹಾಕ್ಕೊಂಡು ದಪ್ಪ ದಪ್ಪಗೆ ಪುಡಿನ ಮಾಡ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ಪುಡಿ ಮಾಡ್ಕೊಂಡ ನಂತರ ಇದಕ್ಕೆ ಐದರಿಂದ ಆರು ಬೆಳ್ಳುಳ್ಳಿ ಎಸ್ಳುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಈ ರೀತಿ ಪೇಸ್ಟನ್ನಾಗಿ ಮಾಡ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಹಲಸಿನಕಾಯಿನ ಬೇಯಿಸ್ಕೊಂಡಿದ್ದೀನಿ. ಕಬಾಬ್ಗೆ ಬೇಯಿಸಿನೇ ಹಾಕಬೇಕಾಗತ್ತೆ, ಹಂಗೆ ಹಾಕೋದ್ರಿಂದ ಒಳಗಡೆ ಬೇಯೋದಿಲ್ಲ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಹಲಸಿನಕಾಯಿನ ಕುಕ್ಕರಲ್ಲಿ ಬೇಯಿಸೋದ್ಕಿಂತ ಈ ರೀತಿ ಬೇಯಿಸ್ಬಿಟ್ಟು ನಂತರ ಒಗ್ಗರಣೆಗೆ ಹಾಕೋದ್ರು ತುಂಬಾ ಚೆನ್ನಾಗಿರುತ್ತೆ. ಒಂದು ಇಪ್ಪತ್ತು ನಿಮಿಷ ಬೆಂದ ನಂತರ ಈ ರೀತಿ ಸಾಫ್ಟಾಗಿ ಬೆಂದಿದೆ. ನಾವು ಕಬಾಬದ ಮಾತ್ರ ನೀರನ್ನು ಸೋಸ್ಕೊಳ್ಳೋಣ. ಕಬಾಬ್ಗೆ ಈ ರೀತಿ ಮುಕ್ಕಾಲು ಭಾಗದಷ್ಟು ಬೇಯಿಸಿ ಹಾಕೋದ್ರಿಂದ ಕಬಾಬು ಆಯಿಲಲ್ಲಿ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಕಬಾಬ್ಗೆ ಈ ರೀತಿ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಕಬಾಬ್ಗೆ ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ಇದನ್ನು ಸೋರಿಸ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ಕಬಾಬ್ನ ನಾನು ಫಸ್ಟ್ ಟೈಮ್ ಮಾಡಿದ್ದು, ಹೇಗಿರುತ್ತೋ ಅಂದ್ಕೊಂಡು ಮಾಡಿದೆ, ಆದರೆ ರುಚಿಯಂತೂ ತುಂಬಾ ಚೆನ್ನಾಗಿತ್ತು. ಗಸಿ ಮಾಡಲಿಕ್ಕೆ ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಅರ್ಧ ಸ್ಪೂನು ಸಾಸಿವೆ, ಒಂದೆರಡರಿಂದ ಮೂರು ಒಣಮೆಣಸಿನ್ಕಾಯಿ, ಒಂದೆರಡು ಗರಿ ಕರಿಬೇವು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಗೆ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಆಪ್ಷನ್ನು, ಇಷ್ಟ ಆದರೆ ಹಾಕೋಬೋದು. ತುಂಬ ಕಡೆ ಹಲಸಿನಕಾಯಿ ಗಸಿನ ಮಾಡಲಿಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಬಳಸೋದಿಲ್ಲ. ಈರುಳ್ಳಿ ಬೆಳ್ಳುಳ್ಳಿನ ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ತಿಂದೇ ಇರೋರು ಸ್ಕಿಪ್ ಮಾಡ್ಕೋಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಆಪ್ಷನ್ನು. ಒಂದು ಅಡುಗೆ ಅಂದಮೇಲೆ ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ಇನ್ನೊಂದು ಕಡೆ ಹಾಕದೆ ಮಾಡ್ತಾರೆ. ಅವ್ರವ್ರ ರುಚಿಗೆ ಅನುಗುಣವಾಗಿ ಅಡುಗೆನ ಮಾಡ್ಕೊಳ್ಬೇಕಾಗತ್ತೆ. ಒಗ್ಗರಣೆ ಆದ ನಂತರ ರುಬ್ಬಿಟ್ಟಂತಹ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಸ್ವಲ್ಪ ನೀರನ್ನು ಕಮ್ಮಿ ಹಾಕಿ ರುಬ್ಕೋಬೇಕಾಗುತ್ತೆ. ಹಲಸಿನಕಾಯಿ ಬೆಂದಿರೋ ನೀರಲ್ಲೇ ಗಸಿಯ ಕನ್ಸಿಸ್ಟೆನ್ಸಿ ಸರಿ ಹೋಗುತ್ತೆ. ಸ್ವಲ್ಪನೇ ನೀರು ಹಾಕ್ಕೊಂಡು ಜಾರನ್ನು ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಬೇಯಿಸ್ಕೊಂಡಿರೋಂತಹ ಗಸಿನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಬೇಕು ಅಂದರೆ ಒಂದು ಅರ್ಧ ಸ್ಪೂನು ಗರಂ ಮಸಾಲೆನ ಹಾಕ್ಕೊಳ್ಬೋದು. ಉಪ್ಪೇನಾದರೂ ಕಮ್ಮಿ ಅನಿಸಿದ್ರೆ ಈ ಟೈಮಲ್ಲೇ ಉಪ್ಪನ್ನು ಕೂಡ ಹಾಕೋಬೋದು. ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಹಲಸಿನಕಾಯಿ ಗಸಿ ರೆಡಿ ಆಗುತ್ತೆ. ಚಪಾತಿ ರೊಟ್ಟಿಗಳಿಗಂತೂ ಗಸಿ ತುಂಬಾ ಚೆನ್ನಾಗಿರುತ್ತೆ. ಸೈಡಲ್ಲಿ ಅನ್ನ ಸಾಂಬಾರು ಜೊತೆ ನಂಚ್ಕೊಳ್ಳಿಕ್ಕೂ ತುಂಬ ರುಚಿಯಾಗಿರುತ್ತೆ. ಗಸಿ ರೆಡಿಯಾಗಿದೆ. ಇವಾಗ ಕಬಾಬ್ಗೆ ಮಿಕ್ಸ್ ಹಾಕ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಐದರಿಂದ ಆರು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಖಾರಕ್ಕೆ ಅನುಗುಣವಾಗಿ ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಗರಂ ಮಸಾಲೆ, ಒಂದು ಸ್ಪೂನು ಧನಿಯಾ ಬೀಜದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಗರಿ ಕರಿಬೇವನ್ನ ಈ ರೀತಿ ಕೈಯಲ್ಲೇ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಕಬಾಬ್ಗೆ ತುಂಬಾ ರುಚಿನ ಕೊಡುತ್ತೆ. ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿನ ಬೇಯ್ಲಿಕ್ಕೆ ಹಾಕಿರೋದ್ರಿಂದ ನಾನು ಇವಾಗ ಹಾಕ್ಕೊಳ್ತಾ ಇಲ್ಲ. ನೀರನ್ನು ಹಾಕದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡ್ರೆ ಕಬಾಬ್ಗೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಕೈಯಿಂದಲೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕೈಯಿಂದ ಚೆನ್ನಾಗಿ ಒಸ್ಕಿ ಒಸ್ಕಿ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದರೆ ಕಬಾಬು ತುಂಬಾ ಒರಟಾಗುತ್ತೆ. ನಾನಿಲ್ಲಿ ಸೋಡಾನು ಕೂಡ ಬಳಸ್ತಾ ಇಲ್ಲ. ಕೈಯಿಂದಲೇ ಚೆನ್ನಾಗಿ ಈ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅಷ್ಟು ಒರಟಾಗೋದಿಲ್ಲ. ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡಿರೋಂತಹ ಹಲಸಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನಿಲಿಕ್ಕೆ ಇಟ್ಕೋಬೇಕಾಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಇಡೋದ್ರಿಂದ ಹಲಸಿನಕಾಯಿ ಉಪ್ಪು ಖಾರನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಹತ್ತು ಹದಿನೈದು ನಿಮಿಷದ ನಂತರ ಮತ್ತೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಇರುವಂತಹ ಎಣ್ಣೆಗೆ ಈ ರೀತಿ ಒಂದೊಂದೇ ಹಲಸಿನಕಾಯಿ ಕಬಾಬ್ನ ಹಾಕ್ಕೊಳ್ಬೇಕಾಗುತ್ತೆ. ಹಲಸಿನಕಾಯಿನ ಈ ರೀತಿ ದಪ್ಪ ದಪ್ಪಗೆ ಉದ್ದಕ್ಕೆ ಕಟ್ ಮಾಡಿರೋದ್ರಿಂದ ಒಂದೊಂದನ್ನೇ ಹಾಕ್ಕೊಳ್ಬೇಕಾಗುತ್ತೆ. ಎಲ್ಲ ಒಟ್ಟೊಟ್ಟಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ. ಈ ರೀತಿ ಹಾಕಿದ ನಂತರ ಹೊಂಬಣ್ಣಕ್ಕೆ ಬರೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಕಬಾಬು ಎಷ್ಟು ರುಚಿಯಾಗಿತ್ತು ಅಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸ್ತು, ಅಷ್ಟು ರುಚಿಯಾಗಿತ್ತು. ಒಂದು ಐದರಿಂದ ಏಳೆಂಟು ನಿಮಿಷ ಮಗ್ಚಾಕೊಳ್ತಾ ಚೆನ್ನಾಗಿ ಈ ರೀತಿ ಹೊಂಬಣ್ಣಕ್ಕೆ ಬರೋ ತನಕ ಬೇಯಿಸ್ಕೊಂಡಿದ್ದೀನಿ. ಇಷ್ಟು ಹೊಂಬಣ್ಣಕ್ಕೆ ಬಂದರೆ ಸಾಕಾಗುತ್ತೆ. ಹಲಸಿನಕಾಯಿ ಗಸಿ ಹಾಗೂ ಕಬಾಬು ರೆಡಿಯಾಗಿದೆ. ಗಸಿ ಮುದ್ದೆ ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕಬಾಬನ್ನ ಸಾಸ್ ಜೊತೆ ಅಥವಾ ಪುದೀನ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದ್ರ ಜೊತೆ ತಿನ್ಬೋದು. ಎಲ್ಲ ರುಚಿನೂ ಒಂದೇ ರೀತಿ ಇರೋದಿಲ್ಲ ಅಲ್ವಾ? ಒಬ್ಬರು ಸಾಸ್ ಜೊತೆ ತಿಂದರೆ ಇನ್ನೊಬ್ಬರು ಚಟ್ನಿ ಜೊತೆನೂ ಕೂಡ ತಿಂತಾರೆ, ಇಲ್ಲ ಇನ್ನೊಬ್ಬರು ಪುದೀನ ಚಟ್ನಿ ಬೇಕು ಅಂತಲೂ ತಿಂತಾ ಇರ್ತಾರೆ. ನಾವು ಸುಮ್ಮನಿದ್ರೂ ನಮ್ಮ ನಾಲ್ಗೆ ರುಚಿನ ಕೇಳೇ ಕೇಳುತ್ತೆ ಅಲ್ವಾ? ಕಬಾಬ್ ಅಂತೂ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಈ ರೀತಿ ತುಂಬಾ ಚೆನ್ನಾಗಾಗಿತ್ತು. ವೆಜ್ ಕಬಾಬ್ ಇಷ್ಟಪಡೋರು ಈ ರೀತಿ ಹಲಸಿನಕಾಯಿ ಕಬಾಬ್ನ ಮಾಡಿಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಹಲಸಿನಕಾಯಿ ಗಸಿ ಅಂತೂ ನೀವು ಮುದ್ದೆ, ಚಪಾತಿ, ರೊಟ್ಟಿ, ಅನ್ನ ಯಾವುದಕ್ಕೆ ಬೇಕಾದರೂ ಬಡಿಸ್ಕೊಂಡು ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿತ್ತು. ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನನ್ನ ರೆಸಿಪಿ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you so much for watching. Take care, bye.